ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 3 calorie diet day full ಹೇಗೆಲ್ಲ ಹೋಯಿತು, ಏನು ಎಷ್ಟು ಕ್ಯಾಲೋರೀಸ್ ತೊಗೊಂಡಿದ್ದೀನಿ, ಹೇಗೆಲ್ಲ ಡಯಟ್ ಮಾಡಿದೆ, ಯಾವ ಥರದ ಫುಡ್ಡೆಲ್ಲ ತೊಗೊಂಡಿದ್ದೀನಿ ಅನ್ನೋದೇ ಇವತ್ತಿನ ವ್ಲಾಗಲ್ಲಿರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ಆ್ಯಂಡ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ ಕೊನೆವರೆಗೂ. ತುಂಬ ಒಳ್ಳೊಳ್ಳೆ ಇಂಪಾರ್ಟೆಂಟ್ ಟಿಪ್ಸ್ನ ಕೊಟ್ಟಿದ್ದೀನಿ, ತುಂಬ ಹೆಲ್ಪ್ಫುಲ್ ಆಗುವಂತಹ ಒಂದು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ ಡಯಟ್ ಬಗ್ಗೆ, ಓಕೆನಾ. ಇನ್ನು ಇವತ್ತು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಬಿಸಿನೀರಿನ ಜೊತೆಗೇ ನನ್ನ ಡಯಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಬಿಸಿನೀರನ್ನು ಕುಡ್ದಾದ್ಮೇಲೆ ಒಂದು 20-25 ನಿಮಿಷ ವಾಕಿಂಗ್ ಮಾಡ್ತೀನಿ. ಅದಾದಮೇಲೆ ಇವತ್ತು ರಾಗಿ ಮಾಲ್ಟ್ ಅನ್ನೋದನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಇಬ್ಬರಿಗೆ 2 ಗ್ಲಾಸ್ಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. 2 ಲೋಟಕ್ಕೆ 2.5 ಸ್ಪೂನಷ್ಟು ಹಿಟ್ಟನ್ನು ತೊಗೊತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಅಥವಾ ತಣ್ಣಗಿರೋ ನೀರೇ ಪರವಾಗಿಲ್ಲ, ಯಾವುದಾದ್ರೂ ಹಾಕಿ ಚೆನ್ನಾಗಿ ಗಂಟುಗಳಿಲ್ದಿರ ಮಿಕ್ಸ್ ಮಾಡಿಕೊಂಡು ಅದನ್ನು ಕುದಿಯೋ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ರಾಗಿ ಮಾಲ್ಟ್ ಅನ್ನೋದು ರೆಡಿಯಾಗೋಗುತ್ತೆ. ಸಪ್ಪೆ ಕುಡಿಯೋಕ್ಕೆ ತುಂಬ ಹಿಂಸೆ ಆಯಿತು ಅಂತಂದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕೂಡ ಕುಡಿಬೋದು ಸ್ನೇಹಿತರೆ. ಇನ್ನು ಈ 2 ಡೇಸಲ್ಲಿ ನಾನಿವತ್ತು ಜೀರಿಗೆ ಕಷಾಯ ಕೂಡ ತೊಗೊಂಡಿಲ್ಲ, ತುಂಬ ಬೇಜಾರಾಗ್ಬಿಟ್ಟಿತ್ತು. ಕಾರಣ ಏನಪ್ಪ ಅಂತಂದರೆ ಈ 2 ಡೇಸಿಂದ ನಾನು ಎಷ್ಟು ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ ಅಂದರೆ ನಿಜವಾಗ್ಲೂ ಎಕ್ಸ್ಟ್ರಾ ಒಂದೇ ಒಂದು ತುತ್ತು ಕೂಡ ನಾನು ತಿಂತಾಯಿಲ್ಲ, ಎಲ್ಲಿ ಕ್ಯಾಲೋರಿ ಜಾಸ್ತಿ ಆಗಿಬಿಡುತ್ತೋ ಅಂತ ಅಂದ್ಬಿಟ್ಟು. ಆದರೂ ಕೂಡ ನನ್ನ ವೆಯ್ಟ್ ಅನ್ನೋದು ಯಾಕೋ ತೂಕನೇ ಕಡಿಮೆ ಆಗ್ತಾಯಿಲ್ಲ. ಆದರೂ ನಾಳೆ ನಾನು ಸಂಡೇ ತೋರಿಸೇ ತೋರಿಸ್ತೀನಿ. ಎಷ್ಟು ವೆಯ್ಟ್ ಇದ್ದರೂ ನನಗೇನು ಇದೇನು ನಾವು ರನ್ನಿಂಗ್ ರೇಸಲ್ಲೋ ಹೋಗ್ತಾಯಿಲ್ಲ ಅಥವಾ ಇದಾಗ್ತಾಯಿಲ್ಲ. ಯಾಕಂದರೆ ನನ್ನ ಥರನೇ ಸುಮಾರು ಜನ ಕೇಳ್ತಾ ಇರ್ತೀರ, ಅಕ್ಕ ಎಷ್ಟು ಟ್ರೈ ಮಾಡಿದ್ರು ವೆಯ್ಟ್ ಅನ್ನೋದು ಲಾಸ್ ಆಗ್ತಾಯಿಲ್ಲ, ಲಾಸ್ ಆಗ್ತಾಯಿಲ್ಲ ಅಂತ. ನನಗೂ ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು, ಏನಪ್ಪ ಇದು 75 ದಾಟಕ್ಕೆ ಆಗ್ತಾಯಿಲ್ಲ ಅಂತ. 75ರಲ್ಲೇ ಇದೆ ಸ್ನೇಹಿತರೆ. ಇವತ್ತು ಬೆಳಗ್ಗೆ ಚೆಕ್ ಮಾಡ್ಕೊಂಡಾಗೂ ಕೂಡ ನನಗೆ 75 ತೋರಿಸ್ತಾ ಇದೆ. ಸೊ ಹಾಗಾಗಿ ನನಗೆ ತುಂಬ ಬೇಜಾರಾಗೋಯ್ತು, ಇದೇನಿದು 75ಗೂ ನನಗೂ ಏನು ರಾಮಾಯಣ ಇದು ಅಂತ ಅಷ್ಟು ಸ್ಟ್ರಿಕ್ಟಾಗಿ ಮಾಡಿದ್ದೀನಿ. ಆಮೇಲೆ ಎಲ್ಲೋ ಒಂದು ಕಡೆ ಯೋಚನೆ ಮಾಡಿದೆ, ಮೇ ಬಿ ನಾನು ಡಯಟ್ ಚೇಂಜ್ ಮಾಡಿದ್ದೀನಲ್ವ, ಅಂದರೆ ಈ ಡಯಟಿಂದ ಈ ಡಯಟ್ಗೆ, ಡಯಟ್ ಅಂದರೆ ತಿಂತಾಯಿರೋ ಫುಡ್ಡೆಲ್ಲ ಒಂದೇ, ಬಟ್ ಕ್ಯಾಲೋರಿ ಸಮೇತ ಕೌಂಟ್ ಮಾಡಿಕೊಂಡು ಇಷ್ಟಿಷ್ಟೇ ತಿನ್ನಬೇಕು ಇಷ್ಟಿಷ್ಟೇ ತಿನ್ನಬೇಕು ಅನ್ನೋದನ್ನು ತೊಗೊತಾ ಇದ್ದೀನಲ್ವ, ಅದರಿಂದ ಏನಾದರೂ ಇದು ಈ ಥರ ಆಗಿರ್ಬೋದು ಅಂತಂದ್ಬಿಟ್ಟು. ಇನ್ನೊಂದು ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಾವು ಕರೆಕ್ಟಾಗಿ ಫುಡ್ಡನ್ನು ಕರೆಕ್ಟಾಗಿ ಇದು ಮಾಡಿದ್ರು, ವರ್ಕೌಟ್ ಚೆನ್ನಾಗಿ ಮಾಡಿದರು, ವಾಕಿಂಗ್ ಚೆನ್ನಾಗಿ ಮಾಡಿದರು, ಫುಡ್ಡನ್ನು ಕರೆಕ್ಟಾಗಿ ಟೈಮ್ ಟು ಟೈಮ್ ಇದು ಮಾಡಿಕೊಂಡು ಡಯಟ್ ಪ್ರಕಾರನೇ ತಿಂದಿದ್ರೂ ಕೂಡ ಕೆಲವೊಂದು ಸಲ ನಾವು ವೆಯ್ಟ್ ಲಾಸ್ ಅನ್ನೋದು ಆಗಲ್ಲ.
ಯಾಕೆ ಅಂತಂದರೆ ನಾವು ಲೇಟ್ ನೈಟ್ ಮಲ್ಕೊತಾ ಇರ್ಬೋದು, ಓಕೆನಾ? ಲೇಟ್ ನೈಟು ಮಲ್ಕೊತಾ ಇರ್ಬೋದು, ನಾವು ನೀರು ಕಡಿಮೆ ತೊಗೊತಾ ಇರ್ಬೋದು ಮೇ ಬಿ ಅಲ್ವಾ? ಅದಾದಮೇಲೆ ಮೇಯ್ನ್ ಪ್ರಾಬ್ಲಮ್ ಬಂದುಬಿಟ್ಟು ಕೆಲವ್ರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಮಲಬದ್ಧತೆ ಪ್ರಾಬ್ಲಮ್ ಕೂಡ ಇರುತ್ತೆ. ಕೆಲವ್ರಿಗೆ ಸ್ಟಾಕ್ ಎಲ್ಲ ನೀಟಾಗಿ ಕ್ಲಿಯರ್ ಆಗಿಲ್ಲ ಅಂದರೂ ಕೂಡ ಅರ್ಧ ಕೆಜಿ 1 kg extra ತೋರಿಸ್ತಾ ಇರುತ್ತೆ. ಓಕೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾರು ಟೆನ್ಷನ್ ಮಾಡ್ಕೊಳ್ಳೋವಂಥದ್ದೇನಿಲ್ಲ. ಇಲ್ಲಿ ನಾವು ರನ್ನಿಂಗ್ ರೇಸಲ್ಲಿ ಏನು ಹೋಗ್ತಾ ಇಲ್ಲ, ವೆಯ್ಟ್ ಲಾಸಲ್ಲಿ ಆರಾಮಾಗಿ. ಇವಾಗ ನಾನು ಹೇಳೋದೇನಪ್ಪ ಅಂತಂದರೆ, ಇವಾಗ ಎಷ್ಟೋ ವರ್ಷಗಳಿಂದ ನಾವು 1-2 ವರ್ಷದಿಂದ ಚೆನ್ನಾಗಿ ತಿಂದು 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 ಬೆಳೆಸ್ಕೊಂಡಿರೋ ಕೊಬ್ಬನ್ನ ನಾವು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಕರಗಿಸೋ ಅಂಥದ್ದಲ್ಲ ಸ್ನೇಹಿತರೆ. ಕ್ರಮೇಣ ಅದು ಹೆಂಗೆ ಕೊಬ್ಬು ಬೆಳೆದಿರುತ್ತೋ ಇದು ಕೂಡ ಅಷ್ಟೇ ಕ್ರಮೇಣ ಹಾಗೆ ಕರಗಿಸ್ತಾ ಹೋಗುತ್ತೆ, ಕರಗುತ್ತಾ ಹೋಗುತ್ತೆ. ನಾವು ಅದನ್ನು ಕರಗಿಸ್ಕೋಬೇಕು. ಕ್ರಮೇಣ ಫುಡ್ಡನ್ನು ಬಾಡಿಗೆ ಅಡ್ಜಸ್ಟ್ ಮಾಡಬೇಕು. ನಾವು ತೊಗೊಳ್ಳೋವಂಥ ಫುಡ್ಡು ನಮ್ಮ ಬಾಡಿಗೆ ಅಡ್ಜಸ್ಟ್ ಮಾಡಬೇಕು. ನಾವು ಮಾಡುವಂಥ ವಾಕಿಂಗಿಂದ ಕ್ಯಾಲೋರಿ ಬರ್ನ್ ಆಗಬೇಕು, ಫ್ಯಾಟ್ ಬರ್ನ್ ಆಗಬೇಕು, ನಾವು ಮಾಡೋ ವರ್ಕೌಟಿಂದ ಫ್ಯಾಟ್ ಬರ್ನ್ ಆಗಬೇಕು. ಅದು ನಿಧಾನವಾಗಿ ನಿಧಾನವಾಗಿ ಬಾಡಿನೇ ಅಡ್ಜಸ್ಟ್ ಆಗಿ ನಿಧಾನವಾಗಿ ವೆಯ್ಟ್ ಲಾಸ್ ಆಗುತ್ತೆ. ಓಕೆನಾ? ಸೊ ನಾನಂತೂ ಧೈರ್ಯ ಕಳ್ಕೊಂಡಿಲ್ಲ. ನನಗೆಲ್ಲೋ ಒಂದು ಕಡೆ ಬೇಜಾರೇನಪ್ಪ ಅಂತಂದರೆ, ಅಯ್ಯೋ ಪಾಪ ಇಷ್ಟೊಂದು ಜನ ಫಾಲೋ ಮಾಡ್ತಾ ಇರ್ತಾರೆ, ನನ್ನ ರಿಸಲ್ಟ್ ನೋಡಿ ಎಲ್ಲಿ ಅವ್ರು ಅಪ್ಸೆಟ್ ಆಗ್ತಾರೋ ಅಂತ ನನಗೊಂದು ಬೇಜಾರಿರುತ್ತೆ ಅಷ್ಟೇ. ಬಿಟ್ಟರೆ ನನಗೆ ನಿಮಗೆ ರಿವ್ಯೂ ಮಾಡೋದೇನು ಇಲ್ಲ ಅಂತಂದರೆ ಆರಾಮಾಗಿ ಮಾಡ್ಕೊಂಡು ಹೋಗ್ತೀನಿ. ಈ ವಾರ ಅಲ್ಲ ಅಂದರೆ ನೆಕ್ಸ್ಟ್ ವಾರ, ವಾರಕ್ಕೆ ನಾನು ಹೇಳಲ್ವಾ ಎಲ್ಲರೂ ಕೆ ಜಿಗಟ್ಟಲೆ ಕೆ ಜಿಗಟ್ಟಲೆ ಕಡಿಮೆ ಆಗಬೇಕು ಅನ್ನೋದು ಯಾವುದು ರೂಲ್ಸ್ ಇಲ್ಲ. ಓಕೆನಾ? ಒಂದು ವಾರಕ್ಕೆ ನೀವು ಒಂದು 100 ಗ್ರಾಮ್ ಕಡಿಮೆ ಆದರೂ ಕೂಡ ಅದು ನೀವು ಎಷ್ಟೋ ಇದು ಮಾಡಿಕೊಂಡಂಗೆ. ಓಕೆನಾ? 100 ಗ್ರಾಮ್ 200 ಗ್ರಾಮ್ ಕಡಿಮೆ ಆಗಿದ್ದೀರಾ ಅಂದರೆ ಕೂಡ ನೀವು ತುಂಬ ಖುಷಿ ಪಡಬೇಕು. ಅದು ವಾರಕ್ಕೆ ನಾನು ಹೇಳ್ತಾ ಇರೋದು. ಓಕೆ, ಹೆಲ್ದಿಯಾಗಿ ನೀವು ತಿಂಗಳೆಲ್ಲ ಡಯಟ್ ಮಾಡ್ತಾಯಿದ್ದೀರಾ ಅಂತಂದರೆ, ಡಯಟ್ ಮಾಡಿಕೊಂಡು ಒಂದು 2 kg ಕಡಿಮೆ ಆಗಿದ್ದೀರಾ ಅಥವಾ 1 kg ಕಡಿಮೆ ಆಗಿದ್ದೀರಾ ಅಂದರೆ ಕೂಡ ನೀವು ತುಂಬ ಖುಷಿ ಪಡ್ಕೋಬೇಕು. ಯಾಕೆ ಅಂತಂದರೆ ಅವರವರ ಬಾಡಿ ಮೆಟಬಾಲಿಸಮ್ ತಕ್ಕನಂಗೆ ಅವರ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಡಯಟ್ಗೆ ಅನ್ನೋದ್ರ ಪ್ರಕಾರನೇ ನಿಮಗೆ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. ಓಕೆನಾ? ಹಾಗಾಗಿ ಯಾರೂ ಟೆನ್ಷನ್ ಮಾಡ್ಕೊಳ್ಳೋ ಅಂಥದ್ದೇ ಇಲ್ಲ. ಸುಮಾರು ಜನ ಹೇಳ್ತಿದ್ದೀರ, ಅಕ್ಕ ಎಲ್ಲ ಥರ ಮಾಡ್ತಾಯಿದ್ದೀನಿ, ನನಗೆ ಸ್ವಲ್ಪ ವೆಯ್ಟ್ ಲಾಸ್ ಆಗ್ತಾಯಿಲ್ಲ. ಇನ್ನು ಕೆಲವ್ರು ಅಕ್ಕ ನಾನು ಸ್ವಲ್ಪ ಆರಾಮಾಗೇ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾಯಿದೆ. ಸೊ ಹಾಗಾಗಿ ಕೆಲವ್ರಿಗೆ ಹೇಗೆ ಅಂದರೆ, ನನ್ನ ಪ್ರಕಾರ ನಂದೇನಂದರೆ ಕುತ್ಕೊಂಡು ಸ್ಟಿಚ್ ಮಾಡೋದು, ಸ್ಟಿಚಿಂಗ್ ಇಲ್ಲ ಅಂದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಈ ನಡುವೆ ಅಂತೂ ಮಲಗ್ತಾ ಇಲ್ಲ ಮಧ್ಯಾಹ್ನದ ಹೊತ್ತು. ಆದರೂ ಕೂಡ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಚೆನ್ನಾಗಿ ಮೊಬೈಲ್ ನೋಡೋದು, ಟೈಮ್ ಸ್ಪೆಂಡ್ ಚೆನ್ನಾಗಿ ಮಾಡ್ತಾಯಿದ್ದೀನಿ ಕುತ್ಕೊಂಡು. ಹಾಗಾಗಿ ನನ್ನ ಟೈಮ್ ಅನ್ನೋದನ್ನು ನಾನು ಚೆನ್ನಾಗಿ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಬಾಡಿ ಏನಂತಂದರೆ ಬೆಳಗ್ಗೆ ವಾಕಿಂಗ್ ಹೋಗಿ ಬರ್ತೀನಿ, ಮಧ್ಯಾಹ್ನ ಏನಾದರೂ ಸ್ವಲ್ಪ ಬಟ್ಟೆ ಗಿಟ್ಟೆ ಅದು ಏನು 2-3 ದಿವಸಕ್ಕೋ 4 ದಿವಸಕ್ಕೋ ಮೇಲೆ ಸ್ಟೆಪ್ಸ್ ಹತ್ತಿ ಇಳಿಯೋದು ಮಾಡ್ತೀನಿ, ಸ್ವಲ್ಪ ವಾಕಿಂಗಲ್ಲಿ ಮಾಡ್ತೀನಿ ಅಷ್ಟೇ. ಅದಾದಮೇಲೆ ನೈಟು ಅಲ್ಲಿವರೆಗೂ ಇನ್ನು ಪಾತ್ರೆ ತೊಳೆಯೋದು, ಕಸ ಗುಡಿಸೋದೆಲ್ಲ ಒಂದು ಇದೇ ಅಲ್ಲ ಸ್ನೇಹಿತರೆ. ಅದರಿಂದ ನಮ್ಮ ಕ್ಯಾಲೋರಿ ಬರ್ನ್ ಆಗುತ್ತೆ ಅಂದರೆ ನಾನಂತೂ ನಂಬಲ್ಲ. ಮನೆ ಕೆಲಸ ಮಾಡ್ಕೋಬೋದು. ಹೇಗೆ ಅಂದರೆ ಅಲ್ಲಿಂದ ಇಲ್ಲಿಗೆ ಎತ್ತಿಕ್ಕೋದು, ಇದನ್ನ ಎತ್ತಿಕ್ಕೋದು, ಅದನ್ನ ಎತ್ತಿಕ್ಕೋದು, ಭಾರವಾದ ವಸ್ತುಗಳನ್ನ ಎತ್ತೋದು, ನೀರು ಬಿಂದಿಗೆಗಳನ್ನ ಹೊತ್ಕೊಬರೋದು, ಕಸ ಗುಡಿಸೋದು, ಸಗಣಿ ಹಾಕಿ ಸಾರಿಸೋದು, ರಂಗೋಲಿ ಕುತ್ಕೊಂಡು ರಂಗೋಲಿ ಹಾಕ್ತೀವಿ ನೋಡಿ, ಅದೆಲ್ಲ ವರ್ಕೌಟ್ ಥರ ಆಗುತ್ತೆ. ಮಾಮೂಲಿ ಮನೆ ಕಸ ಗುಡಿಸಿ ಪಾತ್ರೆ ತೊಳೆಯೋದ್ರಿಂದ ಏನು ಅಷ್ಟೊಂದು ಇದಾಗಲ್ಲ. ಸೊ ಹಾಗಾಗಿ ನನಗೆ ಗೊತ್ತಿರೋ ಪ್ರಕಾರ ನನ್ನ ಬಾಡಿ ಅನ್ನೋದು ನಾನು ತುಂಬ ಕಷ್ಟಪಡೋಕ್ಕೆ ಬಿಡ್ತಾ ಇಲ್ಲ. ಆ ವಾಕಿಂಗ್ ಮಾಡಿದಾಗ ಏನು ಮಾಡ್ತೀನೋ ಅಷ್ಟೇ. ಸೊ ಹಾಗಾಗಿ ಸೋಮವಾರದಿಂದ ನೋಡೋಣ, ಆದಷ್ಟು ನನಗೆ ಗೊತ್ತಿರೋ ಥರ ಒಂದು ಬೆಲ್ಟ್ ಕೂಡ ಬುಕ್ ಮಾಡಿದ್ದೀನಿ ಸ್ನೇಹಿತರೆ. ಯಾಕಂತಂದರೆ ಹೊಟ್ಟೆ ಅನ್ನೋದು ತುಂಬ ಕೆಳಭಾಗಕ್ಕೆ ಹೀಚ್ ಬಿದ್ದಂಗೆ ಆಗಿಬಿಟ್ಟಿದೆ. ಸೊ ಸುಮಾರು ಜನಕ್ಕೆ ಡೆಲಿವರಿ ಆದ ನಂತರ ಈ ಪ್ರಾಬ್ಲಮ್ ಇರುತ್ತೆ, ಹೊಟ್ಟೆ ಅನ್ನೋದು ಸ್ವಲ್ಪ ಕೆಳಗಡೆಗೆ ಇದಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಎಷ್ಟು ವಾಕಿಂಗ್ ಮಾಡಿದ್ರೂ ಕೂಡ ಆ ಕಿಬ್ಬೊಟ್ಟೆ ಅನ್ನೋದು, ಕೆಳಭಾಗದ ಹೊಟ್ಟೆ ಬೊಜ್ಜು ಏನಿದೆ ಅದು ಕರಗಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ವಾಕಿಂಗು ಡಯಟು ಎಲ್ಲ ಮಾಡ್ತಾಯಿದ್ದೀರೋ ಅವರು ದಯವಿಟ್ಟು ನೀವೇನು ಮಾಡಬೇಕು ಅಂದರೆ ಒಂದು ಬೆಲ್ಟನ್ನು ಟೈಟಾಗಿ ಅಥವಾ ಟೈಟಾಗಿ ಹೊಟ್ಟೆಗೆ ಸುತ್ತಕೊಂಡು ಬಟ್ಟೆನೋ ಏನಾದರೂ ವಾಕ್ ಮಾಡೋದ್ರಿಂದ ಅದು ಲೂಸ್ ಆಗಲ್ಲ. ಟೈಟಾಗಿ ಇದ್ದಂಗೆಲ್ಲ ನಮಗೆ ಸ್ವಲ್ಪ ಸ್ಟಮಕ್ ಅನ್ನೋದು ಹಿಂದಕ್ಕೆ ಹೋಗೋ ಚಾನ್ಸಸ್ ಇರುತ್ತೆ ಅಂತ. ಇನ್ನು ನಾನಿವತ್ತು ನೆನ್ನೆದೇ ದೋಸೆ ಹಿಟ್ಟು ಸ್ವಲ್ಪ ಇತ್ತಲ್ವ, ಬೇಜಾರಾಗೋಯ್ತು ನನಗೆ ಇವತ್ತಿನ ವೆಯ್ಟ್ ಲಾಸ್ ನೋಡ್ಬಿಟ್ಟು. ಏನಪ್ಪ ಇದು, ಥು, ನಿಜ ನನಗೆ ಕಣ್ಣಲ್ಲಿ ನೀರು ಬರೋದೊಂದು ಕಡಿಮೆ. ಏನಿದು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ನಾನು ನಿಜ ಅಂದ್ಕೊಂಡಿದ್ದೆ. ನಿನ್ನೆ ನೋಡಿದಾಗ ಕೂಡ ನಾನು ಎಷ್ಟಿದೆ ಅಂದರೆ 75.150 ತೋರಿಸ್ತಾ ಇತ್ತು, ಜಾಸ್ತಿ ಆಗಿದ್ದೆ ಅಂತ. ಓಕೆ, ನಾಳೆ ಅಂತೂ ನಾನು 74 ನೋಡ್ದಿರ ಹೋಗ್ತೀನಾ, ನೀನು ಏನೇ ಕಷ್ಟಪಟ್ಟರು ನಾಳೆ ಅಂತೂ ಮಿಷನಲ್ಲಿ ನಾನು 74 ತೋರಿಸೇ ತೋರಿಸುತ್ತೆ ಅಂತ ಅಷ್ಟು ಆಸೆಯಿಂದ ಅಷ್ಟು ಸ್ಟ್ರಿಕ್ಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದೆ 2 ಡೇಸು. ಮತ್ತೆ ನೋಡ್ತೀನಿ ಬೆಳಗ್ಗೆ 75 ತೋರಿಸ್ತಾ ಇದೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಇಷ್ಟೆಲ್ಲ ಮಾಡಿ ಹಿಂಗೇನಾಚೆ ಏನಕ್ಕೆ ಮಾಡಬೇಕು ಅನ್ನೋಷ್ಟು ನನಗೇ ಬೇಜಾರಾಗೋಯ್ತು. ಸೊ ಆಮೇಲೆ ಕೂತ್ಕೊಂಡು ನಾನು ಯೋಚನೆ ಮಾಡಿದೆ, ಓಕೆ ನಾನು ಮಾಡ್ತಾ ಇರೋವಂಥ ಡಯಟು ಈ ಥರ ಇದೆ, ಈಗ ಚೇಂಜ್ ಮಾಡಿದ್ದೀನಿ, ಮೇ ಬಿ ಅದರಿಂದನೇ ನನಗೆ ಇದಾಗಿರ್ಬೋದು, ಮೇ ಬಿ ನನಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರಬಹುದು, ಎಲ್ಲೋ ಹೊಟ್ಟೆಲಿ ಸ್ಟಾಕ್ ಇರ್ಬೋದು, ಹೀಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಇದಾಗ್ಬೋದು, ಇದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ನಾನು ಮತ್ತೆ ಮಾಮೂಲಿಯಾಗಿ ಡಯಟ್ ಮಾಡ್ತಾಯಿದ್ದೀನಿ. ಸೊ ಒಂದೇ ಒಂದು ದೋಸೆ ತೊಗೊತಾ ಇದ್ದೀನಿ. ರಾತ್ರಿ ಮಶ್ರೂಮ್ ಕರಿ ಮಾಡಿದ್ನಲ್ಲ, ಅದರಲ್ಲಿ ಸಾಂಬಾರು ಮಿಕ್ಕಿತ್ತು, ಆ ಸಾಂಬಾರ್ಗೆ ಆ ಟೋಫೋ ಏನಿತ್ತು ಅದನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಪ್ರೋಟೀನ್ ಅನ್ನೋದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಈ ಟೋಫೋ ಏನು ಯೂಸ್ ಮಾಡ್ತೀರಾ, ಹಳ್ಳಿ ಕಡೆ ಎಲ್ಲ ಸಿಗಲ್ಲ ಅಂತ ಹೇಳ್ತೀರಲ್ವ, ಹಳ್ಳಿ ಕಡೆ ಇದ್ದರೆ ನಾವು ಹೆಂಗೆ ತೊಗೊಳ್ಳೋದು, ಕೆಲವ್ರಿಗೆ ಸಿಗುತ್ತೆ ಕೆಲವ್ರಿಗೆ ಸಿಗಲ್ಲ ಅಂದರೆ ದಯವಿಟ್ಟು ನಿಮ್ಮ ಸುತ್ತಮುತ್ತ ಏನಿರುತ್ತೋ ಅದನ್ನೇ ತೊಗೊಳ್ಳಿ ಸ್ನೇಹಿತರೆ. ನಾನು ಯಾವಾಗಲೂ ಹೇಳ್ತೀನಿ, ನಾವು ಸಿಟಿಯಲ್ಲಿದ್ದೀವಿ, ನಮ್ಗೆ ಸಿಗುತ್ತೆ ಸಣ್ಣ ಪುಟ್ಟದ್ದು, ಇನ್ನೊಂದು ಕೆಲವರು ಎಲ್ಲನೂ ತೊಗೊಳಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತ ನೋಡಿ, ಸೌತೆಕಾಯಿ, ಕ್ಯಾರೆಟು, ಹೀರೆಕಾಯಿ ಪಲ್ಯ ತೊಗೊಳ್ಳಿ, ಅಲಸಂಡೆ ಕಾಳು ಪಲ್ಯಗಳು ತೊಗೊಳ್ಳಿ, ಕಡಲೆಕಾಳು ಪಲ್ಯ ತೊಗೊಳ್ಳಿ, ಹೆಸ್ರು ಕಾಳು ಪಲ್ಯ ತೊಗೊಳ್ಳಿ, ಎಲ್ಲದರಲ್ಲೂ ಅದ್ರ ತಕ್ಕನಾದಂಥ ಪ್ರೋಟೀನ್ ಜಾಸ್ತಿ, ಪ್ರೋಟೀನ್ಸ್ ಇದ್ದೇ ಇರುತ್ತೆ. ನಾವು ತೊಗೊಳ್ಳೋಂಥ ಪ್ರತಿ ಫುಡ್ಡಲ್ಲೂ ಪ್ರೋಟೀನ್ ಅನ್ನೋದು ಚೆನ್ನಾಗೇ ಇರುತ್ತೆ. ಇನ್ನು ಬೆಳಗ್ಗೆ ಒಂದು ದೋಸೆ ಮತ್ತು ಟೋಫೋ ತೊಗೊಂಡಿದ್ದೆ, ಸ್ವಲ್ಪ ಟೋಫೋ ಕರಿ. ಅದಾದಮೇಲೆ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಾದಮೇಲೆ ರಾಗಿ ಮಾಲ್ಟ್, ಫಸ್ಟು ಮಾಲ್ಟ್ ತೊಗೊಂಡೆ, ಅದಾದಮೇಲೆ ದೋಸೆ ತೊಗೊಂಡೆ, ಅದಾದಮೇಲೆ ಸ್ನ್ಯಾಕಿಗೆ ಬಂದುಬಿಟ್ಟು ಇದು ತೊಗೊಂಡಿದ್ದೆ, ಏನು ಹೇಳಿ ಸೌತೆಕಾಯಿ ತೊಗೊಂಡಿದ್ದೆ. ಇನ್ನು ನೈಟ್ ಡಿನ್ನರ್ಗೆ ಯಾಕಂತಂದರೆ ಇವತ್ತು ಬೆಳಗ್ಗೆ ಕಾರ್ಬೋಹೈಡ್ರೇಟ್ಸ್ ಚೆನ್ನಾಗಿ ತಿಂದಿದ್ದೀನಿ ದೋಸೆದು ಅಂತಂದ್ಬಿಟ್ಟು ನನಗೆ ಎಲ್ಲೋ ಅನ್ನಿಸ್ತು. ರೈಸ್ ಬಾತ್ ಕೂಡ ಸ್ವಲ್ಪ ತೊಗೊಂಡೆ ಸ್ನೇಹಿತರೆ, ಮಾಡಾದಮೇಲೆ ನೋಡಿದ್ರಲ್ವ ಸ್ವಲ್ಪ ಆಸೆ ಆಯಿತು. ಸೊ ಹಾಗಾಗಿ ಅದನ್ನು ಸ್ವಲ್ಪ ತೊಗೊಂಡೆ. ಇವತ್ತು ಕ್ಯಾಲೋರೀಸ್ ಜಾಸ್ತಿ ತೊಗೊಂಡಿದ್ದೀನಿ ಅಂತ ಅನಿಸಿ ಅಲಸಂಡೆ ಕಾಳು ಪಲ್ಯ ಮಾಡಿ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅಲಸಂಡೆ ಕಾಳಿನ ಪಲ್ಯ ಮಾತ್ರ ತೊಗೊಂಡೆ. ಒಂದು 150 ಗ್ರಾಮ್ಸ್ 200 ಗ್ರಾಮ್ಸ್ ಇರಬಹುದು. ಸೊ ನಾನು ಇದಕ್ಕೆ ಬೇಯಿಸೋದಕ್ಕೆ ಬಸ್ಸಾರು ಮಾಡೋವಾಗ ಯಾವಾಗಲೂ ಅಷ್ಟೇ ಏನು ಬೇಯಿಸ್ತೀನೋ ಅದರೊಳಗಡೆನೆ 2 ಈರುಳ್ಳಿ 2 ಟೊಮೊಟೊ ಹಾಕಿ ಬೇಯಿಸ್ಕೊಬಿಡ್ತೀನಿ. ಇನ್ನು ಇವತ್ತು ನನ್ನ ಟೋಟಲ್ ಕ್ಯಾಲೋರೀಸ್ ಹೇಳ್ಬಿಡ್ತೀನಿ ನೋಡಿ. ನಾನು ತೊಗೊಂಡಿರೋದು ಇವತ್ತು 1050 ಕ್ಯಾಲೋರೀಸು. ಸೊ ಬರ್ದಿಲ್ಲ, ನಾನು ಬರ್ದಿಟ್ಟಿದ್ದೆ, ಬಟ್ ವೀಡಿಯೋ ಎಡಿಟ್ ಮಾಡೋವಾಗ ಮತ್ತೆ ಮರ್ತೋಗಿದ್ದೀನಿ. ಫಸ್ಟ್ ಬಂದುಬಿಟ್ಟು ರಾಗಿ ಮಾಲ್ಟ್ ಬಂದುಬಿಟ್ಟು 150, ಅದಾದಮೇಲೆ ಇದು ದೋಸೆ ಮತ್ತು ಟೋಫೋ ಏನಿದೆ ಅವೆರಡರಿಂದ ಸೇರಿಸಿ 350 ಕ್ಯಾಲೋರೀಸು. ಅದಾದಮೇಲೆ ಸೌತೆಕಾಯಿಗೆ ಒಂದು 80 ಇಟ್ಕೊಳ್ಳೋಣ, ಯಾಕಂತಂದರೆ ಅದು 200 ಗ್ರಾಮ್ಸ್ 300 ಗ್ರಾಮ್ಸ್ ತೊಗೊಂಡ್ರು ಕೂಡ 80 ಕ್ಯಾಲೋರೀಸ್ ಆಗುತ್ತೆ. ಸೊ ಅದಾದಮೇಲೆ ಇನ್ನೇನು ತೊಗೊಂಡೆ ನಾನು, ಸ್ವಲ್ಪ ರೈಸ್ ಬಾತ್ ತೊಗೊಂಡಿದ್ನಲ್ವ, ಅದೊಂದು 200 grams, 200 calories, 300 calories. So ಅದಾದಮೇಲೆ ನೆಕ್ಸ್ಟು ಅಲಸಂಡೆ ಕಾಳು ಪಲ್ಯ ತೊಗೊಂಡಿದ್ನಲ್ವ, ಅದು ಕೂಡ ಒಂದು 300 ಕ್ಯಾಲೋರೀಸು. ಟೋಟಲಾಗಿ ಇವತ್ತು ನಾನು ತೊಗೊಂಡಿರೋಂಥ ಫುಲ್ ಆ್ಯಂಡ್ ಫುಲ್ ಕ್ಯಾಲೋರೀಸ್ ಎಷ್ಟಪ್ಪ ಅಂತಂದರೆ 1050. ನಾನು ಕೌಂಟ್ ಮಾಡಿ ಬರೆದಿಟ್ಟಿದ್ದೆ, ಫೋಟೋ ತಕ್ಕೊಳ್ಳೋಣ ಅನ್ನೋಷ್ಟ್ರೊಳಗೆ ಮರ್ತೋಯ್ತು. ವಾಕಿಂಗ್ ಹೋಗಬೇಕು, ಬೇಗ ಬೇಗ ಎಡಿಟ್ ಮಾಡೋಗೋಣ ಅನ್ನೋದ್ರಲ್ಲಿ. ಸೊ ಈಗ ಎಡಿಟ್ ಸ್ಟಾರ್ಟ್ ಆದಮೇಲೆ ನೋಡ್ಕೊತಾ ಇದ್ದೀನಿ, ಓಕೆ ಹಾಕಿಲ್ಲ ಅಂದ್ಬಿಟ್ಟು. ಟೋಟಲಾಗಿ ನಾನಿವತ್ತು 1050, ಅಂದರೆ ನಾನು ಡೈಲಿ ತೊಗೋಬೇಕಾಗಿರುವಂಥದ್ದು ನನ್ನ ಒಂದು ತೂಕಕ್ಕೆ 1125. ಸೊ ಆದರೂ ಒಂದು 75 ಕ್ಯಾಲೋರಿ ಕಡಿಮೆನೇ ತೊಗೊಂಡಿದ್ದೀನಿ, ನೋ ಪ್ರಾಬ್ಲಮ್, ಓಕೆನಾ. ಅದೇ ವೆಯ್ಟ್ ಲಾಸ್ ಬಗ್ಗೆ ಹೇಳ್ತಿದ್ದೀನಲ್ವ, ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಫೀಡಿಂಗ್ ಮದರ್ಸು ತುಂಬ ಜನ ಕೇಳ್ತಾಯಿದ್ರಿ, ನಾನು ಫೀಡಿಂಗ್ ಮಾಡಿಸ್ತಾ ಇದ್ದೀನಿ, 4 months baby, 6 months baby, 7 months baby, 8 months baby ಇದೆ, ನಾನು ಡಯಟ್ ಮಾಡ್ಬೋದಾ ಅಂದರೆ ದಯವಿಟ್ಟು ನೀವು ಫೀಡಿಂಗ್ ಮಾಡಿಸೋವರೆಗೂ ದಯವಿಟ್ಟು ಡಯಟ್ ಅನ್ನೋದನ್ನು ಮಾಡಬೇಡಿ. ಸ್ವಲ್ಪ ವಾಕಿಂಗು ವರ್ಕೌಟು ಮಾಡಿಕೊಂಡು ಸ್ವಲ್ಪ ಇದು ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವೇನಾದರೂ ನಿಮ್ಮ ಬಾಡಿಗೆ ಇದು ಮಾಡಿಕೊಂಡು ಬಾಡಿಗೆ ಪ್ರೆಷರ್ ಹಾಕ್ಕೊಂಡು ನಾನು ಸಣ್ಣ ಆಗಿಬಿಡ್ಬೇಕು ಅಂತ ಸ್ವಲ್ಪ ಏನಾದರೂ ಫುಡ್ಡನ್ನು ನೀವು ಇದು ಮಾಡಿಕೊಂಡ್ರೆ ನೀವು ವೆಯ್ಟ್ ಲಾಸ್ಗೋಸ್ಕರನೇ ಒಂದಷ್ಟು ಐಟಮ್ಸ್ನ ತ್ಯಜಿಸ್ಬಿಡ್ತೀರ. ಕಾರ್ಬೋಹೈಡ್ರೇಟ್ಸ್ದು ಅಂದರೆ ರೈಸ್ ಇರಲ್ಲ, ಆಮೇಲೆ ಹಾಲು ತೊಗೊಳ್ಳಲ್ಲ, ಸ್ವಲ್ಪ ಸಿಹಿ ಕಮ್ಮಿ ಮಾಡಿಬಿಡ್ತೀರ. ಅದರಲ್ಲಿ ಸಿಗಬೇಕಾಗಿರೋ ಪ್ರೋಟೀನ್ಸ್ ಮಗುಗೆ ಏನು ಸಿಗಬೇಕೋ ಆ ಪ್ರೋಟೀನ್ಸ್ ಎಲ್ಲನೂ ಸಿಗಲ್ಲ. ಪ್ರೋಟೀನ್ಸ್ ಆಗಿರ್ಬೋದು, ಕಾರ್ಬ್ಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು. ಸೊ ಹಾಗಾಗಿ ನೀವು ದಯವಿಟ್ಟು ಫೀಡಿಂಗ್ ನಿಲ್ಲಿಸ್ಬಿಟ್ರೆ, ನೀವು ಒನ್ಸ್ 1 ಇಯರ್ಗೆ ನಿಲ್ಲಿಸ್ತೀರೋ, 8 ಮಂತ್ಸಿಗೆ ನಿಲ್ಲಿಸ್ತೀರೋ, 9 ಮಂತ್ಸಿಗೆ ನಿಲ್ಲಿಸ್ತೀರೋ, 1.5 ಇಯರ್ಸ್ಗೆ ನಿಲ್ಲಿಸ್ತೀರೋ, ನಿಲ್ಲಿಸಿದ ಮೇಲೆ ನೀವು ಸ್ಟ್ರಿಕ್ಟಾಗಿ ಡಯಟ್ ಮಾಡ್ಕೊಂಡು ಹೋಗಿ, ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಅನ್ನೋದು ಆಗಿಬಿಡುತ್ತೆ. ಸದ್ಯಕ್ಕೆ ನೀವು ಯಾರೇ ಆಗಲಿ ಫೀಡಿಂಗ್ ಮದರ್ಸು ದಯವಿಟ್ಟು ಸ್ವಲ್ಪ ವರ್ಕೌಟ್ಸು ಲೈಟಾಗಿ ವರ್ಕೌಟ್ಸು ವಾಕಿಂಗು ಮಾಡಿಕೊಂಡು ನಿಮ್ಗೆ ಆ ಮಗುನ ನೋಡ್ಕೊಳ್ಳೋದ್ರಲ್ಲೇ ನಿಮಗೆ full and full calories burn ಆಗಿಬಿಡುತ್ತೆ ಸ್ನೇಹಿತರೆ. ದಯವಿಟ್ಟು ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಆಮೇಲೆ ಇದು ಮಾಡ್ಕೊಳ್ಳಿ. ನಾನು ನಾರ್ಮಲಾಗಿರೋರು ಕೂಡ ಯಾವುದೇ ಕಾರಣಕ್ಕೂ ಟೆನ್ಷನ್ ತೊಗೊಳ್ಬೇಡಿ, ಸ್ಟ್ರೆಸ್ ತೊಗೋಬೇಡಿ. ನಂತರ ನಾನು ಬೆಳಗ್ಗೆ ಸ್ಟ್ರೆಸ್ ತೊಗೊಂಡಿದ್ದೆ, ಅದಾದಮೇಲೆ ಆರಾಮಾಗಿ ನಾನು ಡಯಟ್ ಅನ್ನೋದನ್ನು ಮಾಡ್ಕೊಂಡು ಹೋಗಿದ್ದೀನಿ. ಒಂದೊಂದು ದಿನ ಚೀಟ್ ಮೀಲ್ಸ್ ಆದರೂ ಕೂಡ ಟೆನ್ಷನ್ ತೊಗೋಬೇಡಿ, ನೆಕ್ಸ್ಟ್ ದಿನ ನೀವು ಕರೆಕ್ಟಾಗಿ ಮಾಡ್ಕೊತಾ ಹೋಗಿ, ಓಕೆನಾ. ಒನ್ಸ್ ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೊಂಡು ನಮ್ಮ ಮೇಲೆ ನಾವು ಕರೆಕ್ಟಾಗಿ ಏನೇ ಆಗಲಿ ನಾನು ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಲ್ವ, ನನ್ನ ಟಾರ್ಗೆಟ್ ಬಂದುಬಿಟ್ಟು 60 kgs. ಈ 60 kgsಗೆ ನಾನು ಒಂದು ವರ್ಷ ಕೂಡ ಹಿಡಿಬೋದು ಸ್ನೇಹಿತರೆ. ಆಲ್ರೆಡಿ 15 kg, 14 kg ಕಡಿಮೆ ಆಗಿದ್ದೀನಲ್ವ, ಇನ್ನೂ ನಾನು 15 kg ಕಡಿಮೆ ಆಗಬೇಕು ಅಂದರೆ ಇನ್ನೊಂದು ವರ್ಷ ಆಗ್ಬೋದು, ಓಕೆನಾ. ಹಾಗಾಗಿ ಯಾರೂ ಟೆನ್ಷನ್ ತೊಗೊಳ್ಳೋದೇ ಬೇಕಾಗಿಲ್ಲ, ಆರಾಮಾಗಿ ಡಯಟ್ ಮಾಡ್ತಾ ಹೋಗೋಣ. ತಿಂಗಳಿಗೆ 1 kg 2 kg ಕಡಿಮೆ ಆದರೂ ಕೂಡ ನೋ ಪ್ರಾಬ್ಲಮ್, ಓಕೆನಾ. ಇದು ಹೆಲ್ದಿ ವೇ ಡಯಟ್ ಆಗಿರೋದ್ರಿಂದ ತುಂಬ ಆರಾಮಾಗಿ ಮಾಡ್ಕೊತಾ ಹೋಗೋಣ. ನಮಗೆ ಫುಡ್ಡಲ್ಲಿ ಹಿಡಿತಾ ಬರುತ್ತೆ, ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ ಅನ್ನೋದು ಚೆನ್ನಾಗಿರುತ್ತೆ, ಎಲ್ಲದಕ್ಕಿಂತ ಮಿಗಿಲಾಗಿ ವೆಯ್ಟ್ ಲಾಸು ಕೂಡ ಆಗುತ್ತೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ. ಇನ್ನು ಸಾಟರ್ಡೆ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ಇದಾಗಿತ್ತು ನನ್ನ ಇವತ್ತಿನ full day diet vlog. So next ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ವೆಯ್ಟ್ ರಿವ್ಯೂ ಕೂಡ ಮಾಡ್ತೀನಿ. Thank you for watching, thank you for your support. Bye.